ನಮಸ್ಕಾರ ಸ್ನೇಹಿತರೆ, Rohit Sharma Team India ನಾಯಕ, ಭಾರತದ ಕ್ರಿಕೆಟ್ನ ಯಶಸ್ವಿ ಕ್ಯಾಪ್ಟನ್ ಕೂಡ ಹೌದು. ಇಂಥ ಆಟಗಾರನ ವಿರುದ್ಧ, ಅದರಲ್ಲೂ ಅವರ ದೇಹಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ವಿವಾದವನ್ನು ಎಬ್ಬಿಸಲಾಗಿದೆ. ಕಾಂಗ್ರೆಸ್ ನಾಯಕಿ ಶಮಾ ಮಹಮ್ಮದ್ ರೋಹಿತ್ ತೂಕ ಹೆಚ್ಚಾಗ್ಬಿಟ್ಟಿದ್ದಾರೆ, ಚರ್ಬಿ ತುಂಬಿಟ್ಟಿದೆ, ಫುಲ್ FAT ಆಗಿಬಿಟ್ಟಿದ್ದಾರೆ, ತೂಕ ಇಳಿಸ್ಬೇಕು, ದಡಿಯ ಆಗಿಬಿಟ್ಟಿದ್ದಾರೆ, ಅವರ ಕ್ಯಾಪ್ಟನ್ಸಿ ಏನೂ ಅಷ್ಟೊಂದು ಚೆನ್ನಾಗಿಲ್ಲ, ಇಂಪ್ರೆಸಿವ್ ಆಗಿಲ್ಲ, ಅಂದರೆ ಮಜಾನೇ ಬರ್ತಾ ಇಲ್ಲ ಅವರ ಆಟದಲ್ಲಿ ಅಂತ ಪೋಸ್ಟ್ ಹಾಕಿದ್ರು. ಅಲ್ಲದೆ ಗಂಗೂಲಿ, ಸಚಿನ್, ದ್ರಾವಿಡ್, ಧೋನಿ, ಕೊಹ್ಲಿ ಅವರಿಗೆ ಹೋಲಿಸಿದ್ರೆ ಇವರ ಹತ್ರ ಏನು ಸ್ಪೆಷಾಲಿಟಿ ಇದೆ ಅಂತೆಲ್ಲ ಕೇಳಿದ್ರು. ಬಹಳ ಕ್ರಿಕೆಟ್ ಆಡಿ ದೇಶಕ್ಕೆ ವರ್ಲ್ಡ್ ಕಪ್ ತಂದುಕೊಟ್ಟಿದ್ದಾರೇನೋ ಮಹಿಳಾ ಕ್ರಿಕೆಟ್ನಲ್ಲಾದರೂ ಕೂಡ ಇವರು ಅಂತ ಅನ್ಕೋಬೇಕು ಯಾರಾದರೂ ನೋಡಿದ್ರೆ. ಆದರೆ ಸದ್ಯಕ್ಕೆ ಹೋಗಿ ನೋಡಿದ್ರೆ ಇವರೊಬ್ಬರು ಪೊಲಿಟಿಷಿಯನ್. ಇವರ ಈ ಹೇಳಿಕೆಗೆ ಬಹಳ ವಿರೋಧ ವ್ಯಕ್ತವಾಯಿತು. ಅವ್ರ ಗಾಬರಿಯಿಂದ ಪೋಸ್ಟನ್ನು ಡಿಲೀಟ್ ಕೂಡ ಮಾಡಿದ್ರು. ಆದರೆ T M C M P ಮಾಜಿ ಕೇಂದ್ರ ಸಚಿವ ಸೌಗತಾ ರಾಯ್ ಏನು ಹೇಳಿದ್ದಾರೆ ಗೊತ್ತಾ? ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಹೌದೌದು, Rohit Sharma ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ, ತುಂಬ ಕಳಪೆಯಾಗಿದೆ, ಒಂದ್ಸಲ ಸೆಂಚುರಿ ಹೊಡಿತಾರೆ, ಅದಾದಮೇಲೆ ಬರೀ ಎರಡು ಮೂರು ನಾಲ್ಕು ಐದು ಇಷ್ಟೇ, ಅವರು ಟೀಮ್ನಲ್ಲಿ ಇರಬಾರ್ದು ಅಂತ ಹೇಳಿದ್ದಾರೆ. ಆ ಮೂಲಕ ರೋಹಿತ್ ಅವರ ಪರ್ಫಾರ್ಮೆನ್ಸ್ ಬಗ್ಗೆ, ಅವರ ಫಿಟ್ನೆಸ್ ಬಗ್ಗೆ ದೊಡ್ಡ ಪರ ವಿರುದ್ಧ ಚರ್ಚೆ ಶುರುವಾಗಿದೆ. ಹಾಗಿದ್ರೆ ನಿಜಕ್ಕೂ Rohit Sharma ಫಿಟ್ ಇಲ್ವಾ? ಈ ಬಗ್ಗೆ ಕೋಚ್ಗಳು ಹೇಳ್ತಿರೋದೇನು? ಫಿಟ್ನೆಸ್ ಬಗ್ಗೆ B C C I rules ಏನ್ ಹೇಳುತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, Rohit Sharma ಮೈದಾನದಲ್ಲಿ ಇತರ ಆಟಗಾರರ ಮುಂದೆ ಸ್ವಲ್ಪ ದಪ್ಪ ಕಾಣಿಸ್ತಾರೆ, ತೂಕ ಇದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರನೆ. ನಮ್ಮ ಐದು ಬೆರಳುಗಳು ಒಂದೇ ಸಮ ಇಲ್ಲ. ಅಂಥದ್ರಲ್ಲಿ ಕೊಹ್ಲಿ, ಚಹಲ್, ಗಿಲ್ ಎಲ್ಲರೂ ಒಂದೇ ಹೈಟು, ಒಂದೇ ವೆಯ್ಟ್ ಇರಬೇಕು ಅನ್ನೋದು ಆ ನಿರೀಕ್ಷೆ ಮಾಡೋದು ತಪ್ಪು. ಹಾಗಂತ ಫಿಟ್ನೆಸ್ ಬೇಡ ಅಂತ ಹೇಳ್ತಿಲ್ಲ. ಎಲ್ಲ ಆಟಗಳ ರೀತಿಯಲ್ಲೇ ಕ್ರಿಕೆಟ್ನಲ್ಲಿ ಸ್ಟಾಮಿನಾ, ದೇಹವನ್ನು ಹದವಾಗಿಟ್ಕೊಳ್ಳೋದು ತುಂಬ ಮುಖ್ಯ. ಕೋಟ್ಯಂತರ ರೂಪಾಯಿ ವೆಚ್ಚದ ಟೂರ್ನಮೆಂಟ್ ಇರುತ್ತೆ, ದೇಶದ ಪ್ರತಿಷ್ಠೆಯ ಪ್ರಶ್ನೆ ಇರುತ್ತೆ, ಸಾಕಷ್ಟು ಜನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ವರ್ಕ್ ಮಾಡಿರ್ತಾರೆ, ನಂಬಿಕೆಯಿಂದ ಸೆಲೆಕ್ಷನ್ ಕಮಿಟಿ ಅವ್ರನ್ನ ಆಯ್ಕೆ ಮಾಡಿ ದೇಶ ಪ್ರತಿನಿಧಿಸೋ ಕಳಿಸಿರುತ್ತೆ. ಸೊ ಆಟಗಾರರು ದೇಶದ ಉಳಿದೆಲ್ಲ ಆಟಗಾರರುಗಳಿಗಿಂತ highest level of fitness ಸ್ಟ್ಯಾಂಡರ್ಡನ್ನು ಕೂಡ ಮೇಂಟೈನ್ ಮಾಡಬೇಕು ಅನ್ನೋ ಡಿಮಾಂಡ್ ಇಡೋದ್ರಲ್ಲಿ ತಪ್ಪೇನಿಲ್ಲ. ಆದರೆ Rohit Sharma ವಿಚಾರದಲ್ಲಿ ಇವರ ಹೇಳಿಕೆಗಳನ್ನು ಒಪ್ಕೊಳ್ಳೋಕ್ಕಾಗತ್ತಾ? ಕಾಂಗ್ರೆಸ್ ನಾಯಕಿ ಶಮಾ ಮಹಮ್ಮದ್ರ ಹೇಳಿಕೆ, ಅದಕ್ಕೆ ಪಕ್ಕದಲ್ಲೇ ವಾದ್ಯ ಊದಿ ಬೆಂಬಲ ಕೊಟ್ಟ ಟಿಎಂಸಿ ಸಂಸದ ಸೌಗತ ರಾಯ್ರ ಸ್ಟೇಟ್ಮೆಂಟ್ ಎಷ್ಟು ತೂಕ ಇದೆ, ಸರಿನಾ? ನಾವು ನೋಡಲೇಬೇಕು. ಫಿಟ್ನೆಸ್ ಮಾನದಂಡನ ಸ್ನೇಹಿತರೆ, ರೋಹಿತ್ ಕ್ಯಾಪ್ಟನ್ ಆಗಬಾರ್ದಾ, ಆಗಬೇಕಾ? ಇದನ್ನ ಯಾರೇ ಹೇಳಿದ್ರು ಅಂತಿಮವಾಗಿ ರೂಲ್ಸ್ ಮಾಡೋದು, ತಂಡದ ಹಿತ ನೋಡಬೇಕಾಗಿರೋದು B C C I selection committee. So ಅವರ ಪ್ರಕಾರ ಕೂಡ ಫಿಟ್ನೆಸ್ ಕ್ಯಾಪ್ಟನ್ಗೆ ಅಥವಾ ಯಾವುದೇ ಆಟಗಾರರ ಸೆಲೆಕ್ಷನ್ಗೆ ಫಿಟ್ನೆಸ್ನಲ್ಲಿ ಇಂತಿಷ್ಟೇ ಲೆವೆಲ್ ಇರಬೇಕು ಅನ್ನೋದು, ವಿಶೇಷವಾಗಿ ಯೋಯೋ ಟೆಸ್ಟ್ ಅಂತ ಕಠಿಣ ಟೆಸ್ಟ್ಗಳನ್ನು ಪಾಸ್ ಮಾಡಲೇಬೇಕು ಅನ್ನೋದು ಕಡ್ಡಾಯ ಅಲ್ಲ. ಈಗ ನಿಮ್ಗೆ ಗೊತ್ತಿರ್ಬೋದು, ಈ ಮುಂಚೆ ಕೊಹ್ಲಿ ಅವರು ಕ್ಯಾಪ್ಟನ್ ಆಗಿದ್ದಾಗ, ರವಿಶಾಸ್ತ್ರಿ ಕೋಚ್ ಆಗಿದ್ದಾಗ ಕಠಿಣ ನಿಯಮಗಳನ್ನು ತಂದಿದ್ರು. ಟಫ್ ಕ್ಯಾಪ್ಟನ್ ಕೂಡ ಯೋಯೋ ಟೆಸ್ಟ್ ಪಾಸ್ ಆಗಲೇಬೇಕು ಅನ್ನೋ ರೂಲ್ಸ್ ಇತ್ತು.
ಅದರಲ್ಲಿ ಬೌಲರ್ ಆಗಿದ್ದವರು ಇಂತಿಷ್ಟೇ ಸಮಯದಲ್ಲಿ ಇಷ್ಟು ಓಡಿ ಕವರ್ ಮಾಡಬೇಕು, ಬ್ಯಾಟರ್ ಕೂಡ ಒಂದಷ್ಟು ಮಾನದಂಡ ಪೂರೈಸಬೇಕು ಅನ್ನೋ ರೂಲ್ಸ್ ಇತ್ತು. ಆದರೆ ಕೆಲ ತಿಂಗಳುಗಳ ಹಿಂದೆ National Cricket Academy fitness testing ಕ್ರೈಟೀರಿಯಾದಲ್ಲಿ ಕ್ರಿಕೆಟಿಗರ ಫಿಟ್ನೆಸ್ ನಿಯಮ ರೂಪಿಸುವಾಗ ಒಂದಷ್ಟು ನಿಯಮಗಳಲ್ಲಿ ಬದಲಾವಣೆ ಮಾಡ್ತು. ಪ್ಲೇಯರ್ ಆಯ್ಕೆಗೆ ಇಂತಹ ಯೋಯೋ ಟೆಸ್ಟ್ನಂತಹ ಫಿಟ್ನೆಸ್ ಟೆಸ್ಟ್ಗಳು ಒಂದೇ ಮಾನದಂಡ ಅಲ್ಲ ಅಂತ ಸ್ಪಷ್ಟವಾಗಿ ಮೆನ್ಷನ್ ಮಾಡ್ತು. ಈಗಲೂ ಅದೇ ನಿಯಮ ಇದೆ. ಸದ್ಯ National Fitness Testing Criteria N F T C ಪ್ರಕಾರ ಪ್ರತಿ ಆರು ವಾರಕ್ಕೊಂದ್ಸಲ ಪರ್ಫಾರ್ಮೆನ್ಸ್ ಟೆಸ್ಟ್, ಎರಡು ವಾರಕ್ಕೊಂದ್ಸಲ ಪ್ರಿವೆನ್ಷನ್ ಟೆಸ್ಟ್ ನಡೆಸಲಾಗುತ್ತೆ. ಈ ಪ್ರಿವೆನ್ಷನ್ ಟೆಸ್ಟ್ನಲ್ಲಿ walking lunges, glute bridge, overhead squat ಈ ರೀತಿ ಎಲ್ಲ ಟೆಸ್ಟ್ ಇರುತ್ತೆ. ಇದು ಸಣ್ಣ ಪುಟ್ಟ ಟೆಸ್ಟ್ ಇರ್ಬೋದು, ಆದರೆ ಇದು ಅವರ ಫಿಟ್ನೆಸ್ ತೋರಿಸುತ್ತೆ. ಜೊತೆಗೆ ನಾನಾ ರೀತಿಯ ಸ್ಪ್ರಿಂಟ್ ಟೆಸ್ಟ್ ನಡೆಸಲಾಗುತ್ತೆ. ಅಂದರೆ ಅವರು ಓಡೋ ಸ್ಪೀಡ್, ಅವರ ಪವರ್, ಅವರ ರಿಫ್ಲೆಕ್ಸ್ ಸ್ಪೀಡ್ ಎಲ್ಲವನ್ನ ಚೆಕ್ ಮಾಡಲಾಗುತ್ತೆ. ಹತ್ತು ಮೀಟರ್ ಸ್ಪ್ರಿಂಟ್ ಟೆಸ್ಟ್, ಇಪ್ಪತ್ತು metre sprint test, long jump, yoyo test, fat percentage ಎಲ್ಲವನ್ನ ಚೆಕ್ ಮಾಡ್ತಾರೆ. ಗಮನಿಸಬೇಕಾದ ಸಂಗತಿ ಅಂದರೆ ಇದು ಆಟಗಾರರ ವಯಸ್ಸಿಗೆ ತಕ್ಕಂತೆ ಬೇರೆ ಬೇರೆ ಆ್ಯಾವರೇಜ್ ಇರುತ್ತೆ. ಆದರೆ ಇಷ್ಟೆಲ್ಲ ಮಾಡಿದ್ರೂ ಕೂಡ ಅದು ಅಥ್ಲೀಟ್ನ ಸಾಮರ್ಥ್ಯದ ಪರೀಕ್ಷೆಗೆ ಹೊರತು ಸೆಲೆಕ್ಷನ್ಗೆ ಅಲ್ಲ. ಅವ್ರು ಆಡೋಕೆ ರೆಡಿ ಇದ್ದಾರಾ, ಇದರಲ್ಲಿ ಫ್ಯಾಟು, ಅವ್ರ ತೂಕ, ಕೆಲ ಸೆಕೆಂಡ್ ವೇರಿಯೇಷನ್ ಅದೆಲ್ಲ ನೋಡ್ತಾರೆ. ಆದರೆ ಅಲ್ಟಿಮೇಟ್ಲಿ ಅವ್ರು ಆಡೋಕೆ ಫಿಟ್ ಇದ್ದಾರಾ, ಪರ್ಫಾರ್ಮೆನ್ಸ್ ಕ್ರಿಕೆಟ್ನಲ್ಲಿ ಹೇಗಿದೆ ಅವ್ರದ್ದು, ಅದೇ ಅಲ್ಟಿಮೇಟ್ ಕ್ರೈಟೀರಿಯಾ ಆಗ್ತಾ ಇದೆ. Please note, these are only fitness measures and not a selection criterion ಅಂತ ಸ್ಪಷ್ಟವಾಗಿ ಮೆನ್ಷನ್ ಮಾಡಿದಾರಲ್ಲಿ. ಸೊ Rohit Sharma ಅವರು ಕ್ಯಾಪ್ಟನ್ ಆಗೋಕೆ ಅಥವಾ ತಂಡದಲ್ಲಿ ಸ್ಥಾನ ಪಡೆಯೋಕೆ ಬಿ ಸಿ ಸಿ ಐನ ಯಾವುದೇ ನಿಯಮ ಅಡ್ಡ ಬರ್ತಾ ಇಲ್ಲ. ಹಾಗಂತ ರೋಹಿತ್ ಪ್ರಭಾವ ಬಳಸಿ ಏನಾದರೂ ಸ್ಥಾನ ಪಡಿತಾ ಇದ್ದಾರಾ? ಸ್ನೇಹಿತರೆ, ತುಂಬ ದಿನಗಳ ಹಿಂದೆ ನಾವೊಂದು ಇಂಟರ್ವ್ಯೂ ಮಾಡಿದ್ವಿ. ಕ್ರಿಕೆಟರ್ ಕೋಚ್ ಆಗಿದ್ದ ವಿಜಯ್ ಭಾರದ್ವಾಜ್ ಅವರನ್ನ ಇದೇ ಪ್ರಶ್ನೆ ಕೇಳಿದ್ವಿ. ರೋಹಿತ್ ಬಗ್ಗೆ ಅಲ್ಲ, ಕೆ ಎಲ್ ರಾಹುಲ್ ಅವ್ರ ಬಗ್ಗೆ. ರಾಹುಲ್ ಪರ್ಫಾರ್ಮೇ ಮಾಡ್ತಾ ಇಲ್ಲ, ಹಾಗಿದ್ರೂ ಅವ್ರನ್ನ ಯಾಕೆ ಮತ್ತೆ ಮತ್ತೆ ಸೆಲೆಕ್ಷನ್ ಮಾಡ್ಕೋತಾರೆ? ಉದಾಹರಣೆಗೆ ಇವಾಗ ನೋಡಿ, ರಿಷಬ್ ಪಂತ್ ಅಂತ ಎಕ್ಸ್ಪರ್ಟ್ ವಿಕೆಟ್ ಕೀಪರ್ ಮತ್ತು ಮಿಡಲ್ ಆರ್ಡರ್ನಲ್ಲಿ ಸ್ಫೋಟಕ ಬ್ಯಾಟಿಂಗ್ ಮಾಡೋ ಸಾಮರ್ಥ್ಯ ಇರೋ ಆಟಗಾರನನ್ನ ಹೊರಗಿಟ್ಟು ಕೆ ಎಲ್ ರಾಹುಲ್ ಹತ್ರ ವಿಕೆಟ್ ಕೀಪಿಂಗು ಮಾಡಿಸಿ ಲೋವರ್ ಮಿಡಲ್ ಆರ್ಡರ್ನಲ್ಲಿ ಆಡಿಸ್ತಾ ಇದ್ದಾರೆ. ಅವರು ಪದೇ ಪದೇ ಫೇಲ್ ಆದರೂ ಕೂಡ ಅಗೇನ್ ಅಂಡ್ ಅಗೇನ್ ಅವರಿಗೆ ಚಾನ್ಸ್ ಸಿಗ್ತಾ ಇದೆ. ಸೊ ಇದನ್ನ ನಾವು ಅವತ್ತೇ ಕೇಳಿದ್ವಿ, ಯಾಕೆ ಅವ್ರನ್ನ ಮತ್ತೆ ಮತ್ತೆ ಹಾಕೊಳ್ತಿದ್ದಾರೆ, ಟೀಮಿಗೆ ಯಾಕೆ ಅವ್ರ ಬಗ್ಗೆ ವಿಶೇಷವಾಗಿರೋ ಕಾಳಜಿ ಅಂತ ಪ್ರಶ್ನೆಯನ್ನು ಕೇಳಿದ್ವಿ. ಅವರು ಅದಕ್ಕೆ ಉತ್ತರ ಕೊಟ್ಟಿದ್ದು ಹೀಗಿತ್ತು.
ಕೆ ಎಲ್ ರಾಹುಲ್ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಅವ್ರು ಇಷ್ಟೊಂದು ಫ್ಲಾಪ್ ಆಗ್ತಿದ್ದಾರೆ, ಆದ್ರೂ ಮತ್ತೆ ಮತ್ತೆ ಯಾಕೆ ಹಾಕೊಳ್ತಿದ್ದಾರೆ, ಅವ್ರನ್ನ ಕ್ಯಾಪ್ಟನ್ ಯಾಕೆ ಇಷ್ಟೊಂದು ಡಿಫೆಂಡ್ ಮಾಡ್ಕೋಬೇಕು ಏನು ಅಂತ ಎಲ್ಲ ಕಾಮೆಂಟ್ ಮಾಡೋದು ಕೂಡ ನಾವು ನೋಡಿದ್ವಿ. ಕೆ ಎಲ್ ರಾಹುಲ್ ಬಗ್ಗೆ ಈ ಪಾಯಿಂಟ್ ಬಗ್ಗೆ ಮಾತಾಡೋದಾದ್ರೆ.
Extremely talented K L Rahul. So ನಮ್ಮ ಹುಡುಗ ಅಂತ ನಾನು ಮಾತಾಡಿದ್ರೆ ಆಸ್ ಎ ಕ್ರಿಕೆಟರ್ ಹೇಳ್ತಾ ಇದ್ದೀನಿ, ಮೇಲೆ ಕೆಳಗೆ ಹೋಗಿರೋ ಗ್ರಾಫ್ಗೆ ಇನ್ನು ಕಾರಣಗಳು ಹುಡುಕ್ತಾ ಇದ್ದಾರೆ, ರಾಹುಲ್ ಹುಡುಕ್ತಾ ಇದ್ದಾರೆ. ಬಟ್ ಆ ತರ ಟ್ಯಾಲೆಂಟ್ ನ ಇಟ್ಕೊಂಡು ನೀನು ಆಡಿಸ್ದೇ ಇಲ್ಲ ಅಂತಂದ್ರೆ ಯಾರಿಗೆ ಆಗ್ಲಿ ಕಷ್ಟ ಆಗುತ್ತೆ. ಒಂದು ಇನ್ನೊಂದ್ ಏನ್ ಗೊತ್ತಾ, ಕೆ ಎಲ್ ರಾಹುಲ್ ನ ಸೆಲೆಕ್ಟ್ ಮಾಡೋದು Rohit Sharma, ವಿರಾಟ್ ಕೊಹ್ಲಿ ಅಲ್ಲ, ಸೆಲೆಕ್ಟರ್ಸ್. ಸೆಲೆಕ್ಟರ್ಸ್ ಏನಂತ ಒಲ್ವು ಕೆ ಎಲ್ ರಾಹುಲ್ ಮೇಲೆ, ಅವ್ರು ಯಾಕೆ ಪಿಕ್ ಮಾಡ್ತಾರೆ? ಕೆ ಎಲ್ ರಾಹುಲ್ ನ ಸೆಲೆಕ್ಟ್ ಮಾಡಿದ್ದಾರೆ ಅಂತಂದ್ರೆ ಸೆಲೆಕ್ಟರ್ಸ್ ಗೆ ಬೇಕು ಅಂತ ಅನ್ಸಿರುತ್ತೆ. So talented no doubt, team ಬೇಕು, ಯಾವ ಇನ್ಫ್ಲೂಯೆನ್ಸ್ ಶಿಫಾರಸಿಂದ ಆಗಿರಲ್ಲ. ಬಟ್ ನನ್ಗೆ Thing flip side ನೋಡಿ, ಇಷ್ಟು ಟ್ಯಾಲೆಂಟ್ ಇರುವಂತ ಕೆ ಎಲ್ ರಾಹುಲ್ ಯಾಕೆ ಕನ್ಸಿಸ್ಟೆಂಟ್ ಆಗಿ ರನ್ ಹೊಡಿಯಲ್ಲ ಅಂತ ಕೇಳೋದು ಸತ್ಯ. ನಾನೇ ಕೇಳ್ತೀನಿ ಬೇಕು.
ಸೊ Rohit Sharma ಅವರ ವಿಚಾರದಲ್ಲೂ ಕೂಡ ಇದೆ. Rohit Sharma ಅಂತಲ್ಲ, ಯಾವುದೇ ಪ್ಲೇಯರ್ ಆಗಿದ್ರೂ ಕೂಡ ಅವರು ತಂಡಕ್ಕೆ ಬೇಕಾ ಬೇಡವಾ ಅಂತ ತೀರ್ಮಾನ ಮಾಡೋದು ಸೆಲೆಕ್ಟರ್ಸ್. ಕ್ಯಾಪ್ಟನ್ಸಿಗೆ ಯಾರು ಸೂಕ್ತ, ಅವರ ಶಕ್ತಿ ಏನು, ಯಾವ ಆಟಗಾರರು ಬೇಕು, ಅವರ ಎಕ್ಸ್ಪೀರಿಯನ್ಸ್ ಏನು ಎಲ್ಲ ನೋಡಿ ನಿರ್ಧಾರ ಮಾಡೋದು ಸೆಲೆಕ್ಷನ್ ಕಮಿಟಿ. ಲಾಬಿ ಮಾಡಿ ಪಕ್ಷದಲ್ಲಿ ಟಿಕೆಟ್ ಪಡ್ಕೊಳ್ಳೋ ರೀತಿ, ಕೆಲಸ ಮಾಡದೇ ಇದ್ರೂ ಕೂಡ ಹೈಕಮಾಂಡ್ ಮನೆಗೆ ಹೋಗಿ ಸ್ಥಾನ ಪಡ್ಕೊಳ್ಳೋ ಥರ ಬಿ ಸಿ ಸಿ ಐಯಲ್ಲಿ ಕ್ಯಾಪ್ಟನ್ ಆಗೋಕೆ ಸಾಧ್ಯ ಇಲ್ಲ. ಭಾರತದಲ್ಲಂತೂ ಜನರಿಂದಲೇ ಇದಕ್ಕೆ ಪ್ರೆಷರ್ ಸೃಷ್ಟಿಯಾಗುತ್ತೆ. ಯಾಕೆ ಆಡದೇ ಇರೋರನ್ನ ಒಳಗಿಟ್ಕೊಂಡಿದ್ದೀರಿ ಅನ್ನೋ ಪ್ರಶ್ನೆಯನ್ನು ಜನ ಕೇಳೇ ಕೇಳ್ತಾರೆ ಪ್ರತಿಯೊಬ್ಬರು ವಿಚಾರದಲ್ಲಿ. ಅಂಥದ್ರಲ್ಲಿ ಕ್ಯಾಪ್ಟನ್ ಎಲ್ಲ ಮಾಡೋಕ್ಕಾಗಲ್ಲ, ಅವರು ರಿಸಲ್ಟ್ಸ್ ತಂದು ಕೊಡ್ತಾ ಇಲ್ಲ ಅಂದರೆ ಅಂತ ಕೊಹ್ಲಿಯನ್ನೇ ಇಳಿಸಬೇಕಾಯಿತು, ರಿಸಲ್ಟ್ಸ್ ಸರಿಯಾಗಿ ಬರ್ತಿಲ್ಲ ಕೆಲ ದಿನಗಳಿಂದ ಅಂತ. ಜೊತೆಗೆ I C C ಟ್ರೋಫಿಗಳನ್ನು ಗೆಲ್ಸ್ಕೊಡಕ್ಕೆ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ. ಇನ್ನು ರೋಹಿತ್ ಅವರ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ಈ ರೀತಿ ಲಾಬಿ ಮಾಡಿಕೊಂಡು ಸ್ಥಾನ ಪಡ್ಕೊಳ್ಳೋ ಅನಿವಾರ್ಯತೆ ರೋಹಿತ್ಗಿಲ್ಲ. ಅಫ್ಕೋರ್ಸ್ ಕೆಲವೊಂದಷ್ಟು ಪಂದ್ಯಗಳಲ್ಲಿ ಕಳಪೆ ಆಟ ಆಡಿರೋದು ನಿಜ. ಇದು ರೋಹಿತ್ ಒಬ್ಬರಿಗೆ ಆಗತ್ತೆ ಅಂತ ಅಲ್ಲ, ಎಲ್ಲ ಆಟದ ಎಲ್ಲ ಅಥ್ಲೀಟ್ಗಳು ಯಾವಾಗಲೂ ಒಂದೇ ಫಾರ್ಮ್ನಲ್ಲಿರೋದು ಕಷ್ಟ. ಆದರೆ ರೋಹಿತ್ ಅನುಪಸ್ಥಿತಿಯನ್ನ, ಅವರ ಅಲಭ್ಯತೆಯನ್ನ ತಂಡದ ಸದಸ್ಯರಿಗೆ ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ. ತುಂಬ ಜನಕ್ಕೆ ನೆನಪಿರ್ಬೋದು, ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆಗಿದ್ದಾಗ, ಇನ್ನೇನು ಅವ್ರ ಕ್ಯಾಪ್ಟನ್ಸಿ ಬಿಡೋಕ್ಕಿಂತ ಸ್ವಲ್ಪ ಮುಂಚೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಾಕ್ ಜರ್ನಲಿಸ್ಟ್ ಒಂದು ಪ್ರಶ್ನೆ ಮಾಡ್ತಾರೆ, ಇಶಾನ್ ಕಿಶನ್ ಆಡಿಸ್ಬೋದಾಗಿತ್ತು, Rohit Sharma ಯಾಕೆ ಅನ್ನೋ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಕೊಹ್ಲಿ, ರೋಹಿತ್ ಶರ್ಮಾರನ್ನ ಟೀಮ್ನಿಂದ ಡ್ರಾಪ್ ಮಾಡೋಕ್ಕಾಗತ್ತಾ, ನಿಮಗೆ ಹಂಗೆ ಅನ್ಸುತ್ತಾ? ಅನ್ಬಿಲೀವಬಲ್, ಟಿ ಟ್ವೆಂಟಿಯಿಂದ ರೋಹಿತ್ ಶರ್ಮಾರನ್ನ ಡ್ರಾಪ್ ಮಾಡೋದಾ, ಏನ್ರಿ ನೀವು ಅಂತ ಹೇಳಿ ಸ್ಟ್ರಾಂಗ್ ರಿಯಾಕ್ಷನ್ ಕೊಡ್ತಾರೆ. ಜೊತೆಗೆ ನಿಮಗೆ ಕಾಂಟ್ರವರ್ಸಿ ಬೇಕಾ, ನನಗೆ ಮುಂಚೆನೇ ಹೇಳಿಬಿಡಿ, ನಾನು ರೆಡಿಯಾಗಿ ಬರ್ತೀನಿ ನಿಮಗೆ ಉತ್ತರ ಕೊಡೋಕ್ಕೆ ಅಂತ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಹೇಳ್ತಾರೆ. ಸೊ ರೋಹಿತ್ Team India ದ ಇಂಪ್ಯಾಕ್ಟ್ಫುಲ್ ಪ್ಲೇಯರ್ ಅನ್ನೋದನ್ನ team, B C C I ಎಲ್ಲರೂ ಒಪ್ಕೊಳ್ತಾರೆ. ಇನ್ನು ಕ್ರಿಕೆಟ್ ನೋಡೋ ಯಾರಿಗೆ ಆದರೂ ಕೂಡ ರೋಹಿತ್ ಅನ್ಫಿಟ್ ಇದ್ದಾರೆ, ಅವ್ರಿಗೆ ಫೀಲ್ಡಿಂಗ್ ಮಾಡೋಕೆ ಆಗ್ತಿಲ್ಲ ಅಂತೆಲ್ಲ ಅನ್ಸಲ್ಲ, ಓಡಲ್ಲ ಅವರು ರನ್ ಅಂತ ಅನ್ಸಲ್ಲ. ನಿಜ, ಸಿಕ್ಸ್ ಫೋರೇ ಜಾಸ್ತಿ ಹೊಡಿತಾರೆ ಅವರು, ಕ್ರೀಸಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ, ಹಾಗಂತ ಓಡೋದೇ ಇಲ್ಲ ಅಂತಲ್ಲ, ಇಂಜಮಾಮ್ ಉಲ್ ಹಕ್ ಥರ ಅಲ್ಲ. ಜೀವನದಲ್ಲಿ ಅತಿ ಹೆಚ್ಚು ಬಾರಿ ಪದೇ ಪದೇ ರನ್ಔಟ್ ಆಗಿರೋ ಅಪಖ್ಯಾತಿ ಇದೆಯಲ್ಲ, ಗ್ರೇಟ್ ಬ್ಯಾಟ್ಸ್ಮನ್ ಆದರೂ ಕೂಡ ಆ ಲೆವೆಲ್ಗೆಲ್ಲ ಇಲ್ಲ ನಮ್ಮ Rohit Sharma. ಈಗ I C C champions ಟ್ರೋಫಿಯಲ್ಲೂ ಕೂಡ ಅಷ್ಟೇ, ಅವರು ಫೀಲ್ಡಿಂಗ್ ಮಾಡ್ಬೇಕಾದ್ರೆ ನೋಡಿ, ಅವರು ಅವರ ಓಟ ನೋಡಿ, ಅವ್ರ ಡೈವ್ಗಳನ್ನು ನೋಡಿ, ಅವೆಲ್ಲ ಫಿಟ್ ಇಲ್ಲ ಅಂದರೆ ಸಾಧ್ಯನೇ ಇಲ್ಲ. ಮಲಗಿದ್ರೆ ಹೇಳೋಕ್ಕಾಗೋದಿಲ್ಲ ಸರಿ ಫಿಟ್ ಇಲ್ದಿರೋರಿಗೆ. ಜೊತೆಗೆ ಐದು ಸಲ I P L win ಮಾಡಿಸಿರೋ captain, recently ಅವರ ಕ್ಯಾಪ್ಟನ್ಸಿಯಲ್ಲಿ T twenty World Cup ಅನ್ನು ಕೂಡ ಗೆದ್ಕೊಂಡ್ಬರಲಾಗಿದೆ ಭಾರತಕ್ಕೆ. ಈಗಲೂ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಈ ವಿಡಿಯೋ ರೆಕಾರ್ಡ್ ಆಗೋ ವೇಳೆಗೆ ಸೆಮಿಫೈನಲ್ಗೆ ತಲುಪಿದೆ. ಹೀಗಾಗಿ ನೋಡಿ, ರೋಹಿತ್ ದಡಿಯ, ದಪ್ಪ, ಕೊಬ್ಬು ತುಂಬಿಕೊಂಡಿದೆ ಮೈಯಲ್ಲಿ, ಫಿಟ್ ಇಲ್ಲ, ಈ ರೀತಿಯೆಲ್ಲ ಕಾಮೆಂಟ್ರಿಯನ್ನ ಕ್ರಿಕೆಟ್ನ ಗಂಧಗಾಳಿ ಗೊತ್ತಿಲ್ಲದೆ ಇರೋರು, ಪಾಲಿಟಿಕ್ಸ್ ಮಾಡೋರು ಈ ರೀತಿ ಕಾಮೆಂಟ್ರಿ ಕೊಟ್ಕೊಂಡು ಓಡಾಡಿದ್ರೆ ಸರಿನಾ ಅನ್ನೋ ಪ್ರಶ್ನೆ ಉದ್ಭವಿಸುತ್ತೆ. ಅಷ್ಟೇ ಅಲ್ಲ, ಅಂಕಿತ್ ಕಲಿಯಾರ್ ಇವರು ಫಿಟ್ನೆಸ್ ಕೋಚ್, ಇವರೇ ರೋಹಿತ್ ಅವರ ಫಿಟ್ನೆಸ್ ಬಗ್ಗೆ ಮಾತನಾಡಿದ್ದಾರೆ. ರೋಹಿತ್ ಅವರು ಬಲ್ಕಿಯಾಗಿ ಸ್ವಲ್ಪ ದಪ್ಪ ನಿಮಗೆ ಕಾಣ್ಬೋದು, ಆದರೆ ವಿರಾಟ್ ಕೊಹ್ಲಿ ಥರನೇ ಅವರು ತುಂಬ ಫಿಟ್ ಇದ್ದಾರೆ. ಆ ಫಿಟ್ನೆಸ್ ಅನ್ನು ನಾವು ಫೀಲ್ಡಲ್ಲಿ ನೋಡಿದ್ದೀವಿ. ಅವರು ಪ್ರತಿ ಸಲ ಯೋಯೋ ಟೆಸ್ಟ್ ಪಾಸ್ ಮಾಡ್ತಾರೆ ಅಂತ ಈ ಹಿಂದೆ ಯೋಯೋ ಟೆಸ್ಟ್ ಕಡ್ಡಾಯ ಇತ್ತಲ್ಲ, ಆ ಟೈಮ್ನಲ್ಲೇ ಹೇಳಿದರು. ಸೊ ಅದಾದ್ಮೇಲೂ ರೋಹಿತ್ ಗ್ರಾಫ್ ಕೆಳಗೆ ಬಿದ್ದಿದೆ ಅನ್ನೋದಕ್ಕೆ ಸಾಕ್ಷಿ ಸಿಗಲ್ಲ.
ನಿಮಗೆ ಆಲ್ರೆಡಿ ಹೇಳಿದ ಹಾಗೆ ಇಂಜಮಾಮ್ ಉಲ್ ಹಕ್ ಗೊತ್ತಿರ್ಬೋದು, ಪಾಕಿಸ್ತಾನದ ಗ್ರೇಟ್ ಬ್ಯಾಟರ್, ಕ್ಯಾಪ್ಟನ್ ಕೂಡ ಆಗಿದ್ರು. ಅವರಂತೂ Rohit Sharma ಗಿಂತ ಕರೆಕ್ಟ್ ಡಬಲ್ ಇದ್ರು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಕ್ರಿಕೆಟ್ ವರ್ಲ್ಡ್ ಕಪ್ನಲ್ಲಿ ಪಾಕಿಸ್ತಾನ ಗೆದ್ದಾಗ ಅವ್ರ ಪಾತ್ರ ತುಂಬಾ ಮುಖ್ಯವಾಗಿತ್ತು. ಅದಾದ್ಮೇಲೂ ಕೂಡ ಅವರು ಇನ್ನೂ ದಪ್ಪನೇ ಆಗ್ತಾ ಹೋದ್ರು. ಆದರೆ ಅವರ ಪರ್ಫಾರ್ಮೆನ್ಸ್ ಕೂಡ ಮೇಲಕ್ಕೆ ಹೋಯಿತು, ಕೆಳಗೆ ಹೋಗಲಿಲ್ಲ. ಎಕ್ಸೆಪ್ಟ್ ರನ್ಔಟ್ ಒಂದು ಜಾಸ್ತಿ ಆಗ್ತಾ ಇದ್ರು. ಇನ್ನು ನಮ್ಮದೇ ದೇಶದ ಸರ್ಫರಾಜ್ ಖಾನ್ ಕೂಡ ನೋಡೋಕೆ ಸ್ವಲ್ಪ ದಪ್ಪನೇ ಕಾಣಿಸ್ತಾರೆ, ಆದರೆ ಯಾರಿಗೂ ಕಮ್ಮಿ ಇಲ್ಲದಂತೆ ಅವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ನ್ಯಾಷನಲ್ ಟೀಮಿಗೆ ಬಂದಾಗ ಚೆನ್ನಾಗಿ ಪರ್ಫಾರ್ಮ್ ಮಾಡೋಕ್ಕಾಗಲಿಲ್ಲ ಅವರಿಗೆ, ಬಟ್ ಡೊಮೆಸ್ಟಿಕ್ನಲ್ಲಿ ಫಿಟ್ ಇರೋ, ಕೋಲ್ ಮಿಂಚಿನಂತೆ ಸಿಕ್ಸ್ ಪ್ಯಾಕ್ ಇರೋ ಆಟಗಾರರಿಗಿಂತ ಅವ್ರು ಚೆನ್ನಾಗಿ ಆಡಿ ತೋರಿಸಿದ್ದಾರೆ. ಇನ್ನು ಈ ರೋಹಿತ್ ಅವರ ಕುರಿತು ಎದ್ದಿರೋ ಈ ವಿವಾದಗಳ ಬಗ್ಗೆ ಖುದ್ದು B C C I secretary Devajit Saikia ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನಮ್ಮ ಟೀಮ್ ಸೆಮಿಫೈನಲ್ಗೆ ಹೋಗಿರುವಾಗ ಆಸ್ಟ್ರೇಲಿಯಾ ಮುಂದೆ ನಾವು ಸೆಮೀಸ್ ಆಡ್ತಿರೋ ಟೈಮ್ನಲ್ಲಿ ನಮ್ಮ ತಂಡದ ಕ್ಯಾಪ್ಟನ್ ಬಗ್ಗೆ ಈ ರೀತಿ ಬೇಜವಾಬ್ದಾರಿಯುತ ಹೇಳಿಕೆಯನ್ನು ಕೊಡೋದು ದುರದೃಷ್ಟಕರ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆತ ಕಾಂಗ್ರೆಸ್ ಪಾರ್ಟಿ ಕೂಡ ತಮ್ಮ ವಕ್ತಾರ ಹೇಳಿಕೆಗೆ ಬೆಂಕಿಯಾಗಿದೆ. ಶಮಾ ಅವರ ಹೇಳಿಕೆ ವೈಯಕ್ತಿಕ, ಅವರ ಹೇಳಿಕೆಗೂ ಪಕ್ಷಕ್ಕೂ ಸಂಬಂಧ ಇಲ್ಲ, ಪೋಸ್ಟ್ ಡಿಲೀಟ್ ಮಾಡುವಂತೆ ಸೂಚನೆ ಕೊಟ್ಟಿದ್ದೀವಿ, ಮುಂದೆ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದ್ದೀವಿ ಅಂತ ಕಾಂಗ್ರೆಸ್ I T cell ಮುಖ್ಯಸ್ಥ ಪವನ್ ಖೇರಾ ಹೇಳಿದ್ದಾರೆ. ಅಲ್ಲದೆ ಕ್ರೀಡೆಗೆ ಅವರು ಕೊಟ್ಟಿರೋ ಕೊಡುಗೆಯನ್ನು ಕಾಂಗ್ರೆಸ್ ಗೌರವದಿಂದ ಕಾಣುತ್ತೆ, ಅವರ ಲೆಗಸಿಯನ್ನು ಅಲ್ಲಗಳೆಯೋ ರೀತಿ ಹೇಳಿಕೆ ಕೊಟ್ಟರೆ ಅದನ್ನು ಸಹಿಸುವುದಿಲ್ಲ, ಒಪ್ಕೊಳ್ಳೋದಿಲ್ಲ ಅಂತ ಕಾಂಗ್ರೆಸ್ ಅವರ ಪಕ್ಷದ ನಾಯಕಿಯ ವಕ್ತಾರೆಯ ಹೇಳಿಕೆಗೆ ಈ ರೀತಿ ಒಂದು ಡ್ಯಾಮೇಜ್ ಕಂಟ್ರೋಲ್ ಸ್ಟೇಟ್ಮೆಂಟನ್ನು ಕೊಟ್ಟಿದೆ, ನಾವಿದನ್ನು ಒಪ್ಪಲ್ಲ ಅಂತ ಹೇಳಿದೆ. ಅದೊಂದು ಸಮಾಧಾನಕರ ವಿಚಾರ. ಶಮಾ ಮಹಮ್ಮದ್ ಕೂಡ ಗಾಬರಿಯಾಗಿ ಅಯ್ಯೋ ಹಿಂಗೆಲ್ಲ ಆಯ್ತಲ್ಲ ಅಂತ ಅಂದ್ಕೊಂಡು ಪೋಸ್ಟ್ ಡಿಲೀಟ್ ಮಾಡಿದ್ದಾರೆ. ಈಗ ಸ್ನೇಹಿತರೆ, ನೀವು ಹೇಳಿ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.